ರೀ ಅಶೋಕ್, ಅವ್ರನ್ನೆಲ್ಲ ಕರ್ಕೊಂಬಂದ್ರ?
ಇನ್ನೂ ಅರ್ಧ ಗಂಟೆ ಟೈಮ್ ಇದೆ ಮೇಡಮ್.
ಕರ್ಕೊಂಬಂದು ಊಟ ಕೊಡಿ. ಆ ಮಗು ಏನು ಮಾಡ್ತಾಯಿದೆ?
ತುಂಬ ತೀಟೆ ಮೇಡಮ್, ತುಂಬ ತೀಟೆ ಅಂದರೆ ತೀಟೆ. ಆ ಮಗುನಂತೂ ಸುಧಾರ್ಸೋಕ್ಕೆ ಆಗ್ತಾಯಿಲ್ಲ ಮೇಡಮ್.
ಅವ್ರ ಕಡೆಯವ್ರು ಯಾರೂ ಬರಲಿಲ್ಲ ರೀ. ನಾವೇನು ಮಾಡೋದು ಆ ಇಬ್ಬರು ಹೆಂಗಸರ್ನ? ಹಾಂ,
ಮೋಸ್ಟ್ಲಿ ಯಾರೂ ಇಲ್ಲ ಅನಿಸುತ್ತೆ ಮೇಡಮ್ ಅವ್ರಿಗೆ. ಯಾರೂ ಇಲ್ಲ ಅನಿಸುತ್ತೆ ಅವ್ರಿಗೆ.
ಯಾರೂ ಬಂದೇ ಇಲ್ವಲ್ಲ?
ಇಲ್ಲ ಮೇಡಮ್, ಯಾರೂ ಬಂದಿಲ್ಲ.
ಸುಮ್ಮನೆ ಅವ್ರ ವಿಷಯನ ದೊಡ್ಡ ವಿಷಯ ಮಾಡೋದು ಬಿಟ್ಟು ಒಂದೆರಡು ತಿಂಗಳು ಜೈಲಲ್ಲಿಟ್ಟು ಬುದ್ಧಿ ಹೇಳಿ ಕಲಿಸೋದೇ ವಾಸಿ ಅಲ್ವಾ?
ಹೌದು ಮೇಡಮ್, ಯಾಕಂದರೆ ಚಿಕ್ಕ ಮಗು ಬೇರೆ ಇದೆ. ಸುಮ್ಮನೆ ಯಾಕೆ ಬೇಕು ಇಲ್ಲದೆಲ್ಲ ರಿಸ್ಕು. ನಿನ್ನೆ ಬೇರೆ ಗನ್ ತೊಗೊಂಡು ಹೋಗ್ಬಿಟ್ಟಿದೆ ಮೇಡಮ್ ಆ ಮಗು.
ಓ, ತುಂಬ ತೀಟ ಇದ್ದಂಗಿದೆ.
ಹೌದು ಮೇಡಮ್, ನಾವು ಬುಲೆಟ್ ಏನೂ ಇರಲಿಲ್ಲ, ತೊಗೊಂಡೋಗ್ಬಿಟ್ಟಿದ್ದಾಳೆ. ನಂಗಂತೂ ತುಂಬಾ ಭಯ ಆಗೋಯ್ತು.
ಏನ ತಳ್ಳ ಸುಬ್ಬಿ, ಬಾರ ಇಲ್ಲಿ, ಊಟ ಮಾಡ್ದೇನೆ.
ನಂಕ ಬೇಡಮ್ಮ ಊಟ. ಹ್ಞೂ, ಆ ಊಟ ತಿನ್ನಿತ್ತೆ ಹೊಟ್ಟೆ ನೋಯ್ತದೆ ನಂಕ. ಹೊಟ್ಟೆ ಎಲ್ಲ ಗುರ್ಗುರ ಗುರ್ಗುರ ಅಂತದೆ. ಹ್ಞೂ.
ಏನೇ ಇದು ಸೌಂಡು?
ಹ್ಞೂ ಮೇಡಮ್ಮ, ಹೊಟ್ಟೆ ಎಲ್ಲ ದರ್ದರ ದರ್ದರ ಅಂತದೆ, ಊತಳು ಬರ್ತಾನವೆ. ಊತಳು ಅಂದ್ರೆ ಊತಳು, ಏನ್ ಮಾಡಕ್ಕನ್ನೋದೇ ಗೊತ್ತಾಗ್ತಾ ನಂಕ. ಹ್ಞೂ, ಇಂಥ ಊತಳು ಯಾವತ್ತೂ ನಾನು ನೋಡೇ ಇಲ್ಲಮ್ಮ.
ಒಳ್ಳೆ ಚೋಟ್ ಮೆಣಸಿನ್ಕಾಯಿ ನೀನು. ಏನ್ ಬಂದಿದ್ದು?
ನಂಕ ಚಟ್ನಿ ಬೇಕು, ಆಮೇಲೆ ನಾಣಿ ಪಪ್ಪು ಬೇಕು, ತಾತತು ಬೇಕು, ಆಮೇಲೆ ಕೋರ್ಬಲೆ ಬೇಕು, ಇವೆಲ್ಲ ಬೇಕು ಮೇರಮ್ಮ. ನಮ್ಮೂರಾಗ ಇದ್ದಾಗ ನಮ್ಮ ಅಮ್ಮನ ತಾತ ಜೊತೆ ನಾನು ಹೋಗಿ ತಗೊಂಡ್ಬರ್ತಾನೆ. ಇವಾಗ ಎಲ್ಲಿಗೆ ಹೋಯಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ತಾತಳು ಇಲ್ಲ ನಮ್ಮ ಹತ್ರ.
ಚಕ್ಲಿ ಎಲ್ಲ ತಿನ್ಬಾರ್ದು, ಇವಾಗ ಹೊಟ್ಟೆ ಕೆಟ್ಟೈತ್ ನಿಂಗೆ. ಅಯ್ಯೋ, ಏನೇ ಇದು ಸೌಂಡು?
ತವಂದುಳು ಅಂದ್ರೆ ತವಂದುಳಮ್ಮ, ನಂಕ ಇಡಕ್ಕೆ ಆಗ್ತಾ ಇಲ್ಲ. ತವಂದುಳು ಅಂದ್ರೆ ತವಂದುಳು.
ಸರಿ, ಅವಳಿಗೆ ಏನಾದರೂ ಹೊಟ್ಟೆ ಪ್ರಾಬ್ಲಮ್ ಆಗಿರ್ಬೋದಾ? ಓ ಆರ್ ಎಸ್ ಪಾಕೆಟ್ ಒಂದು ತಗೊಂಡು ಏನಾದರೂ ಫ್ರೂಟ್ಸ್ ತಗೊಂಬಂದು ಕೊಟ್ರಿ ಹೋಗ್ಲಿ ಮಗು, ಏನು ಮಾಡ್ತೀರಾ ಪಾಪ.
ಸರಿ ಮೇಡಮ್.
ಏ ಬಾರ ಇಲ್ಲಿ.
ಏನ್ ಮೇರಮ್ಮ?
ಏನ್ ನಿನ್ನ ಹೆಸರು?
ದೀಪ. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ.
ಹ್ಮ್, ಚೆನ್ನಾಗಿ ಮಾತಾಡ್ತೀಯ ನೀನು. ಏನ್ ಕೆಲಸ ಮಾಡೋದು ನಿಮ್ಮಮ್ಮ?
ನಮ್ಮ ಅಮ್ಮನು ಮುಂದೆ ಗನ್ನಿದ್ನಲ್ಲ, ಮುಂದೆ ಗನ್ನ.
ಮುಂದೆಗನ್ನು ಹಂಗಂದ್ರೆ ಏನು?
ಅದೇ ಕುರಿತಾ ಇದ್ನಲ್ಲ ಮುದ್ದೆಗನ್ನ. ಓ, ನಮ್ಮ ಅಪ್ಪನ.
ಓ, ನಿಮ್ಮ ಅಪ್ಪನ? ಎಲ್ಲಿ ನಿಮ್ಮಪ್ಪ?
ಅದೇ ಕುರಿ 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 ಬಂದಿದ್ನ. ನಮ್ಮಮ್ಮ ಅನ್ಕ ನಂಗ ವರಿತಾ ಇದ್ನ. ಆಮೇಲೆ ಒಂದಿಟ ಊಟ ಮಾಡಿ ಮಕ್ಕನ್ನ ಬೆಳಗ್ಗೆ ಇಲ್ಲ.
ಎಲ್ಲಿ ಹೊರ್ಟೋದ?
ಅಯ್ಯೋ ಮೇರಮ್ಮ, ಎಲ್ಲಿ ಬರ್ತಾ ಇಲ್ಲ. ಊರಾಗಿನ ದನ ಎಲ್ಲ ಎಕ್ಕೋಗಿ ಗುನಿ ಅಬಿತ ಅದಕ್ಕೆ ಇಕ್ಕಿ ಮಣ್ಣು ಮುಟ್ಟಿತ್ತು.
ಅಯ್ಯೋ ಪಾಪ.
ಹ್ಞೂ, ಇಕ್ಕಿಕ್ಕ ತಿರುಗ ಅವಳು ಮಣ್ಣು ತೆಯ್ಯ ಇಲ್ಲ, ಬಾಡಿ ಇಲ್ಲ. ಅಯ್ಯೋ ನಮ್ಮ ಅಪ್ಪನು. ಹ್ಮ್, ಅಲ್ಲೇ ಇದಾಗಿತ್ತವನೆ. ನೀವು ಬಂದೆ ಮೊನ್ನೆಲ್ಲ ತೆಳಕಿತ್ತ. ನಮ್ಮ ಅಪ್ಪನ ಕಕಂಬ ಮೇರಮ್ಮ, ನಮಗೆ ತತ್ತ ಆಗುತ್ತದೆ. ಅದಕ್ಕೆ ನಾನು ಏನ್ ತಿತ್ತೀರ ಅದೆಲ್ಲ ತತ್ತನ ಮರಿ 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 ಇರ್ತೀನಿ ನಾನು.
ಏನೇನು ಕಳ್ತನ ಮಾಡ್ದೆ ನೀನು?
ಚೆಮ್ಮು, ಪಚ್ಚೆ, ಮಡ, ಬಿನ್ನಿನೆ, ತಿಡೆ, ತಟ್ಟೆಕಾಯಿ, ಕಡೆಯನ್ ಸೊಪ್ಪು, ಅಚ್ಚೆಲ್ಲ ತತ್ತನ ಮರಿ ನಾನು.
ಅವೆಲ್ಲ ಕಳ್ತನ ಮಾಡಿದ್ರೆ ಏನು ಸಿಗುತ್ತೆ ನಿನಗೆ ದೀಪು?
ಏನು ಸಿಕ್ಕುತ್ತೆ ನಂಕ.
ನಿಮ್ಮಮ್ಮ ಏನು ಕೆಲಸ ಮಾಡ್ತಾ ಇದ್ರು?
ನಮ್ಮಮ್ಮ ತೋಟಕ್ಕೆ ಹೋಗಿ ಹುಲ್ಲು ಕೊಯ್ಯೋದು ಹ್ಮ್ ಮಾತಾಡು ನಮ್ಮಮ್ಮ. ಹ್ಮ್ ಮಾತಾಡು. ಆಮೇಲೆ ನಮ್ಮಮ್ಮ ಟಮಾಟ ಎಲ್ಲ ಎಕೊಂಡ್ ಬರ್ತಾಳೆ ನಮ್ಮಮ್ಮ. ನಾನು ಮಾಡಿತಾ ಇದ್ನೆ, ಟಮಾಟ ಬೇಕಮ್ಮ ಟಮಾಟ ಅಂತ ಮಾಡಿತಾ ಇದ್ನೆ ನಾನು.
ಓ, ನಿಮ್ಮಮ್ಮ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರಾ?
ಹ್ಮ್ ಆಮೇಲೆ ತುಂತುತಾಯಿ ಅಪ್ಪನ ತುಂತುತಾಯಿ ಚುಬ್ಬನಾಯಿ ಚುಬ್ಬನಾಯಿ ಮಲೇಚಿ ಅಂತೇಳು ಚುಬ್ಬನಾಯಿ.
ಓ, ಸುಬ್ರಾಯೆ, ಹ್ಞೂ ಗೊತ್ತು ಹೇಳು.
ಚುಬ್ಬನಾಯಿ ನಮ್ಮಮ್ಮ ದಾಡ ಕಟ್ಟನ ಕೊಟ್ಟಕ.
ಯಾ, ಹೌದಾ?
ಹ್ಮ್ ಅವಳು ಮನೆಗೆ ಕಕ ಓಡೋದ. ಆಮೇಲೆ ನಮ್ಮಮ್ಮ ಬಂದಿತ್ತಳು ವಾಪಸ್. ಆಮೇಲೆ ಮಲೇಚಿ ಅಂತಳಕ ತಳಕ ನಮ್ಮ ಅಜ್ಜಿ ದಮ್ ಅಂತ ಹೋಗ್ಬಿಟ್ಟವಳೆ.
ನೋಡ್ದಾ, ನಿಮ್ಮ ಅಜ್ಜಿ ಮಾಡಿದ್ದು ತಪ್ಪು ತಾನೇ?
ಮಲೇಚಿ ಅಂತಳು ಬ್ಯಾಗು ಬ್ಯಾಗು ಚವಜಮ್ಮ ಬ್ಯಾಗು ಬ್ಯಾಗು. ಅದು ನಮ್ಮಮ್ಮ ಯಾಕಂದ್ರೆ ಬನ್ನಿತಾವಳೆ, ಅದಕ್ಕೆ ಮಲೇಚಿ ಅಂತಳು ನಮ್ಮ ಯಾಕ ಬನ್ನಿನ. ಹ್ಮ್ ನಮ್ಮ ಗುಣನಾದಮ್ಮನ ತಳಕ ದಮ್ ಅಂತ ಹೋಗ್ಬಿಟ್ರು. ಮಲೇಚಿ ಅಂಕಲು ದಮ್ ಅಂತ ಕೆಳಕ ಬಿದ್ದೋಗ್ತಾನೆ. ಅಯ್ಯೋ ಪಾಪ ಮಲೇಚಿ ಅಂತಳು. ಹ್ಮ್ ಆಮೇಲೆ ಆಮೇಲೆ ನಾನು ಚಿಚ್ಚಿ ಮರಿ ನಾನು.
ಆಮೇಲೆ
ಹ್ಮ್
ಹಂಗೆಲ್ಲ ಮಾಡಬಾರ್ದಲ್ಲ, ತಪ್ಪಲ್ಲ. ಏನಿದು ಸೌಂಡುಗಳು?
ದೇಡು ತೊತ್ತಿಡೋದು ಪೀಪೆ ಅದು, ಪೀಪೆ ಪೀಪೆ ದೇಡು ಪೀಪೆ.
ಏನು
ದೇಡು ತೊತ್ತಿಡ ಪೀಪೆ ಅದು.
<laughs> ಒಳ್ಳೆ ಹುಡುಗಿ ನೀನು, ಅದು ದೇವ್ರು ಕೊಟ್ಟಿರೋ ಪಿಪಿನ.
ಹ್ಮ್, ದೇಡು ತೊತ್ತಿಡ ಪೀಪೆ.
ಮತ್ತೆ ಇನ್ನೇನು ದೀಪು ಸಮಾಚಾರ?
ಟಮಾಟಡ ಇಲ್ಲ ಮೇಡಮು, ಎಲ್ಲ ಅನ್ನ ತಡ ಆಗೋಗ್ತದೆ.
ಸಮಾಚಾರ ಏನೂ ಇಲ್ಲ, ಎಲ್ಲ ಅನಾಚಾರ ಆಗೋಯ್ತಾ?
ಹ್ಞೂ ಮೇಡಮ್ಮು, ನಮ್ಗೆ ತಟ್ಟ ಆಗುತ್ತದೆ ಮೇಡಮ್ಮು, ಮಳಕ ಹೋಯಕು ನಾನು. ಹ್ಮ್
ಹೋಗಿ ಅಂತೆ, ಹೋಗಿ ಅಂತೆ, ಒಂದು ಸ್ವಲ್ಪ ದಿವಸ ಹೋಗಿ ಅಂತೆ.
ದಾನು ತಾನು ಅವಳು ಎಲ್ಲರೂ ಇಲ್ಲಿಗೆ ಬಂದಿರೆ ಚೆನ್ನಾಗಿತ್ತು ಆಟ ಆಡಕ್ಕ.
ಇಲ್ಲ ಇಲ್ಲ, ಅವ್ರು ಯಾರು ಬರಲ್ಲ, ನೀನು ಒಬ್ಳೇ ಇರಬೇಕು.
ಅಯ್ಯೋ, ನಾನು ಒಬ್ಬಳೇ ಇರಕ್ಕನಂತೆ ಆಟ ಇಲ್ಲ ಮೇಡಮ್ಮು. ಆ ಚವಾಜಿ ನಮ್ಮಮ್ಮನು ಗುಣನಾದಮ್ಮನು ಕಿತ್ತಾಟ ಇರ್ತಾಳೆ ಕಿತ್ತಾಟ ಇರ್ತಾಳೆ. ಹ್ಮ್ ಬೈತಾ ಇರ್ತಾಳೆ ಬೈತಾ ಇರ್ತಾಳೆ. ಏನ್ ಮಾಡಕ್ಕನ್ನೋದೇ ನಂಗೆ ತಿಳಿತಾ ಇಲ್ಲ ಮೇಡಮ್ಮು.
ಒಂದೊಂದು ಬಿಡು ಹೇಳ್ತೀನಿ ಅವ್ರಿಗೆ. ಹ್ಞೂ, ಮೂವರ್ಗೂ ಒಂದೊಂದು ಬಿಡ್ಬೇಕು, ಜಗಳ ಎಲ್ಲ ಮಾಡಬಾರ್ದು ಅಂತ ಹೇಳ್ಬೇಕು ನೀನು. ಜಾಣೆ ಅಲ್ಲ ನೀನು?
ನಾನು ಧ್ಯಾನನೇ.
ಹ್ಞೂ, ಮತ್ತೆ ಹೇಳು.
ಹೇಳಕ್ಕೋ, ಏನ್ ಮೇಡಮ್?
Madam, O R S ಖಾಲಿ ಆಗಿದೆ ಅಂತಂದ, ಪೌಡರ್ ಇದೆ ಅಂತ ಹೇಳ್ದ ಮೆಡಿಕಲ್ ಸ್ಟೋರ್ನು. ಚಕ್ಲಿ ತೊಗೊಂಬಂದಿದ್ದೀನಿ ಮೇಡಮ್, ಪೌಡರ್ ತೊಗೊಂಬರ್ಲಾ?
ಬೇಡ ರೀ, ಇನ್ನು ಸ್ವಲ್ಪ ಮುಂದೆ ಇದೆಯಲ್ಲ ಮೆಡಿಕಲ್, ಗಾಡಿ ಹಾಕೊಂಡೋಗಿ ಗಾಡಿ ಹಾಕೊಂಡೋಗಿ ತಗೊಂಬಂದು ಕೊಡಿ. ಅವಳಿಗೇನೋ ಹೊಟ್ಟೆ ಪ್ರಾಬ್ಲಮ್ ಆಗಿರ್ಬೇಕು ಅನ್ಸುತ್ತೆ.
ಏ ಇಂದಳೆ ಪುಟ್ಟಿ, ಇಂದ ಚಕ್ಲಿ ತಿನ್ನು.
ಏನಂತಲ್ಲು?
ಹ್ಞೂ ತಿನ್ನು.
ಅಶೋಕ್, ಅವ್ರಿಗೆ ಊಟ ಕೊಡೋಗಿ.
ಹಾಂ ಸರಿ ಮೇಡಮ್.
ಓ ಸಿಂಚನ, ಓ ಬನ್ನಿ ದೊಡಮ್ಮ ಬನ್ನಿ. ಅಲ್ಲೇ ಸಿಂಚು, ನಿಮ್ಮ ಅತ್ತಿಗೆ ಅನ್ನೋದು ಕರುಣೆನ ಬೇಡನೆ ನಿಂಕ? ಅಲ್ಲ ದೊಡಮ್ಮ, ತಪ್ಪು ಮಾಡಿರೋದು ನಿಮ್ಮ ಸೊಸೆ ಆಯಿತಾ? ಶಿಕ್ಷೆ ಕೊಡಿಸ್ಬೇಕಾಗಿರೋದು ನನ್ನ ಕರ್ತವ್ಯ. ನಾನು ಅಷ್ಟೆಲ್ಲ ಓದಿ ಈ ಕೆಲ್ಸಕ್ಕೆ ಬಂದು ತಪ್ಪು ಮಾಡಿರೋರಿಗೆ ಶಿಕ್ಷೆ ಕೊಡಿಸ್ಲಿಲ್ಲ ಅಂತಂದರೆ ಅವ್ರು ಕೊಡೋ ಸಂಬಳ ಆದರೂ ಸಾರ್ಥಕ ಆಗಬೇಕಲ್ಲ. ಹೋಗ್ಲಿ ಬಿಡಮ್ಮ, ನಿನ್ನನ್ನು ಯಾಕೆ ನಿಂದಿಸ್ಬೇಕು? ನಿನ್ನ ಕೆಲಸ ನೀನು ಮಾಡ್ತಾ ಇದೀಯಾ, ಮಾಡು, ಏನು ಮಾಡೋಕ್ಕಾಗಲ್ಲ. ಏನು ಬ್ಯಾಗ್ ಸಮೇತ ಬಂದ್ಬಿಟ್ಟಿದ್ದೀರಾ? ಅವಳಿಗೆ ಬೇಕಾಗಿದ್ದ ಅಡುಗೆ ಮಾಡ್ಕೊಂಡು ಎತ್ಕೊಂಬಂದಿದ್ದೀರಮ್ಮ. ಇನ್ನಿಬ್ಬರು ಅವರಲ್ಲಮ್ಮ, ನನ್ನ ತಂಗಿನೂ ನನ್ನ ತಂಗಿ ಮಗಳು. ಹೌದಂತೆ, ಅವರು ನಿಮ್ಮ ಸಂಬಂಧಿಕರಂತೆ. ಸಂಬಂಧಿಕರಂತೆ ಅಂತಲ್ಲಮ್ಮ, ನಾನು ದೊಡ್ಡೋಳು, ಇವಳು ಚಿಕ್ಕೋಳು, ಅವಳು ಮೂರನೇವಳು. ನೋಡಮ್ಮ, ಎಲ್ಲನೂ ಒಂದೇ ಕಿತ ಅನ್ಕೊಂಡಿರೋದು ನಮ್ಕ. ಹಾಂ ಲೇ, ಎಲ್ಲ ನಿಮ್ಮ ಅಮ್ಮನ? ಎಲ್ಲಿ ಗಿಡಕ್ಕೆ ನೀರು ಹಾಕೋದು? ಇಲ್ಲಿ ಕೈದಿಗಳೆಲ್ಲ ಬರ್ತಾರಲ್ಲ, ಅವ್ರು ಸುಮ್ಮನೆ ಕುತ್ಕೊಂಡು ಕೆಟ್ಟ ಕೆಟ್ಟ ಆಲೋಚನೆಗಳು ಮಾಡ್ತಾರೆ ಅಂತ ಅಂದ್ಬಿಟ್ಟು ಅವ್ರಿಗೋಸ್ಕರ ಕೆಲಸಕ್ಕೆ ಇಟ್ಟಿರ್ತೀವಿ ನಾವು. ಜಲ್ಲಿ ಹೊಡೆಯೋದು, ಮತ್ತು ಗಿಡಗಳಿಗೆ ನೀರು ಹಾಕೋದು, ಬೇರೆ ಏನಾದರೂ ಈ ಬೀಡಿ ಎಲ್ಲ ಕಟ್ಟೋದು, ಸಾಂಬ್ರಾಣಿ ಕಡ್ಡೆ ಊದುಬತ್ತಿ ಅದು ಮಾಡೋದು, ಬೇರೆ ಬೇರೆ ಈ ಥರ ಕೆಲಸ ಎಲ್ಲ ಇಟ್ಟಿರ್ತೀವಿ ನಾವು. ಅವರು ಕೂತ್ಕೊಂಡಿದ್ರೆ ನೂರಾರು ಕೆಟ್ಟ ಆಲೋಚನೆ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಅಂತಾನೆ ಒಂದಿಷ್ಟು ಕೆಲಸ ಮೀಸಲಾಗಿಟ್ಬಿಡ್ತೀರಿ. ಅದಕ್ಕೆ ಹೋಗಿದ್ದಾರೆ ಅವರು. ಸರೋಜಿನೂ ಹೋಗೋಳೇನಮ್ಮ? ಹ್ಞೂ, ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿಂದ ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ, ಮತ್ತೆ ಕರ್ಕೊಂಡ್ ಬರ್ತಾರೆ. ಇನ್ನೇನು ಬರ್ತಾರೆ ಇವಾಗ, ಹೋಗೋ ಊಟ ಕೊಡೋ ಟೈಮು. ನೋಡಮ್ಮ, ಎಂಥ ಕೆಲಸ ಆಗೋಯ್ತು. ನಮ್ಗೆ ನೆಮ್ಮದಿ ಇಲ್ದಂಗೆ ಆಗೋಗ್ಬಿಟ್ಟೈತಮ್ಮ ಇವಳಿಂದ. ನಮ್ಮ ಶಿವಪ್ಪನಂತೂ ಈಚೆ ಮಾತಾಡ್ಲಾರ್ನು ಹಂಗೆ ಯೋಚನೆ ಮಾಡ್ಕೊಂಡಿದ್ದೋಗ್ಬಿಟ್ಟವನ ಅಯ್ಯಪ್ಪನು. ಆ ಮುನ್ಸಾಗ ಅದೆಷ್ಟು ನೋವು ತಿಂತಾವನೋ ಏನೋ, ನಾವಂತೂ ಕಾಣ್ರಿ. ಯಾಕೆ ಬೇಕಾಗಿತ್ತಮ್ಮ ಇವಳಕ, ಯಾಕೆ ಬೇಕಾಗಿತ್ತು? ಎತ್ತು ತಾಯಿಗೆ ಎಂಥವ್ರಿಗೂ ಕೋಪ ಬಂದೇ ಬರುತ್ತಲ್ಲ ದೊಡಮ್ಮ, ಏನು ಮಾಡೋಕ್ಕಾಗಲ್ಲ, ಸರ್ವೇ ಸಾಮಾನ್ಯ ಇದನ್ನೆಲ್ಲ. ಇವಾಗಿನ ಕಾಲದೊಳಗೆ ಯಾರಾದರೂ ತನ್ನ ಮಕ್ಕಳನ್ನ ಚುಡಾಯಿಸ್ತಾವ್ರೆ ಮತ್ತೆ ಕೈ ಹಿಡ್ಕೊಂಡು ಎಳೆದ್ರು ಅಂದ ಅಂದರೆ ಎತ್ತು ತಾಯಿಗೆ ಕೋಪ ಬರ್ದೇ ಇರುತ್ತಾ? ನಿಮ್ಮ ಮಗಳನ್ನ ಯಾರಾದರೂ ಏನಾದರೂ ಅಂದರೆ ನಿಮ್ಮ ಕೋಪ ಬರ್ದೇ ಇರುತ್ತಾ? ಏನು ಮಾಡೋಕ್ಕಾಗಲ್ಲ, ಸಹಜ ಅಲ್ಲ. ಏನು ಮಾಡೋದು ಏನಮ್ಮ. ನೋಡಿ ಕರ್ಕೊಂಬಂದ್ರು, ಹೋಗ್ರಿ, ಊಟ ಏನಾದರೂ ಕೊಡಂಗಿದ್ರೆ ಕೊಡೋಗ್ರಿ. ಹ್ಞೂ ಸರಿನಮ್ಮ.
ಮುಂದುವರಿಯುವುದು.